ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ. ಇನ್ನು ತಪ್ಪಿದೇನಾದೊಡೆ ನಿಮ್ಮ ಪಾದವೇ ದಿವ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಪ್ರಮಥರ ಮುಂದೆ ಕಿನ್ನರ ಬೊಮ್ಮಣ್ಣ ಸಾಕ್ಷಿ. ಈ ವಚನದ ಸಾರ ಹೀಗಿದೆ. ಭಗವಂತನಲ್ಲಿ ಅನನ್ಯವಾಗಿ ಪ್ರಾರ್ಥಿಸುವ ಬಸವಣ್ಣನವರು ತಮ್ಮ ಅಂತರಂಗವನ್ನೇ ತೆರೆದಿಡುವ ಪರಿಯು ಅನನ್ಯವಾದುದು. ಈವರೆಗೆ ಅನಂತ ಕೋಟಿ ತಪ್ಪುಗಳನ್ನು ಮಾಡಿರುವೆ. ಅಷ್ಟೇ ಸಾರಿ ನೀವು ನನ್ನನ್ನು ಕ್ಷಮಿಸಿದ್ದೀರಿ. ಆದರೆ ಇನ್ನು ಮುಂದೆ ನಾನು ಯಾವ ತಪ್ಪನ್ನು ಮಾಡಲಾರೆ. ಪ್ರಮಥಾಗ್ರೇಸರನಾದ ಕಿನ್ನರಿ ಬೊಮ್ಮಣ್ಣನವರ ಸಾಕ್ಷಿಯಾಗಿ ಈ ಮಾತನ್ನು ಹೇಳುತ್ತಿರುವೆ ಎಂಬಲ್ಲಿ ಭಗವಂತನ ಕೃಪಾಕಟಾಕ್ಷಕ್ಕೆ ತಮ್ಮನ್ನು ಒಡ್ಡಿಕೊಳ್ಳುವ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಶಿವಭಕ್ತನು ತನ್ನ ಶ್ರೇಷ್ಠವಾದ ಪುಣ್ಯಫಲದ ಕಾರಣ ಶೀಘ್ರವಾಗಿ ಕೈವಲ್ಯವನ್ನು ಇಚ್ಛಿಸಿದರೆ ಅಂತಹವನು ಅನು ಮೊದಲಾದ ಆರು ವಿಧವಾದ ಶೈವ ಪ್ರಭೇದಗಳನ್ನು ಬದಿಗಿರಿಸಿ ವೀರಶೈವವೆಂಬ ಮಹತ್ತರವಾದ ಶಿವಮತದ ಆಚಾರ ಮತ್ತು ಸ್ವರೂಪವನ್ನು ಗುರುವಿನಿಂದ ತಿಳಿದುಕೊಂಡು ಈ ಮತವನ್ನು ಪ್ರವೇಶಿಸತಕ್ಕದ್ದು. ಪ್ರಾಪಂಚಿಕವಾದ ಅನಂತ ಆಕರ್ಷಣೆಗಳ ನಡುವೆಯೂ ಮೋಕ್ಷವನ್ನು ಪಡೆಯುವ ಅಪೇಕ್ಷೆಯು ಸರ್ವರಿಗೂ ಸಹಜವಾಗಿ ಉಂಟಾಗುವುದಿಲ್ಲ. ಯಾರಲ್ಲಿ ಅತ್ಯಧಿಕ ಪುಣ್ಯವಿಶೇಷವು ಸಂಗ್ರಹವಾಗಿರುತ್ತದೆಯೋ ಅವರಿಗೆ ಮೋಕ್ಷಾಪೇಕ್ಷೆಯು ಜನ್ಮ ತಾಳುತ್ತದೆ. ಹೀಗೆ ಅಪರೂಪದ ಈ ಅಪೇಕ್ಷೆಯುಳ್ಳ ಸಾಧಕನಿಗೆ ಸುಲಭವಾದ ಸಾಧನ ಮಾರ್ಗವೆಂದರೆ ಅದು ವೀರಶೈವದ ಶಿವಯೋಗ. ಅದನ್ನು ಪಡೆಯಬೇಕಾದರೆ ಮೊದಲು ಗುರುಮುಖದಿಂದ ಈ ಮತದ ಸ್ವರೂಪ, ಆಚಾರ, ವಿಚಾರ ಮತ್ತು ಮಹತ್ವಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕಾಗುತ್ತದೆ. ಶರಣು ಶರಣಾರ್ಥಿಗಳು.